ಪ್ರಶಾಂತ್, ದೇಶದ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳು ಎಲ್ಲವನ್ನೂ ಹೌದು, ಎಲ್ಲವೂ ಬೇಕು, ಬಜೆಟ್ನಲ್ಲಿ ಎಲ್ಲದರ ಬಗ್ಗೆನೂ ಗಮನ ಕೊಡಬೇಕು. ಆದರೆ ಇಂಡಿವಿಜುವಲಿ ನನಗೆ ಸರ್ಕಾರ ಏನು ಲಾಭ ಮಾಡಿಕೊಡ್ತಾ ಇದೆ ಅಥವಾ ನನಗೆ ಎಷ್ಟು ನಿರಾಳ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಖಂಡಿತ ಮಾಹಿತಿ ಬೇಕೇ ಬೇಕು ಅಂತ ಅನ್ಸುತ್ತೆ. ಅದರಲ್ಲೂ ಕೂಡ ಆದಾಯ ತೆರಿಗೆ ವಿಷಯದಲ್ಲಿ ಜನರಿಗೆ ಈಗಾಗಲೇ ಸ್ವಲ್ಪ ಮನಸ್ತಾಪಗಳಿವೆ ಸರ್ಕಾರದ ಜೊತೆಗೆ. ಯಾಕೆಂದರೆ ನಾವು ಸಂಪಾದಿಸ್ತಿರೋದು ಇಷ್ಟು, ಅದರಲ್ಲಿ ಇಷ್ಟು ತೆರಿಗೆಗಳನ್ನು ಕೊಟ್ಬಿಡ್ತೀವಿ, ನಮಗೆ ಹೆಚ್ಚಿನ ಸವಲತ್ತುಗಳಿಲ್ಲ ಅಂತ. ಸೊ ಈ ಬಾರಿ ಆದಾಯ ತೆರಿಗೆಯಲ್ಲಿ ಹದಿನೈದು ಲಕ್ಷದ ಸ್ಲ್ಯಾಬ್ ಹದಿನೈದು ಲಕ್ಷದ ಸ್ಲ್ಯಾಬ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಏನದು?
ಭವನ, ಪ್ರತಿ ಬಜೆಟ್ಗೂ ಮುಂಚೆ ಮಧ್ಯಮ ವರ್ಗ ಒಂದು ನಿರೀಕ್ಷೆಯಲ್ಲಿರುತ್ತೆ, ನಮಗೇನು ಸಿಗುತ್ತೆ ಸಹಜವಾಗಿ. ಯಾಕೆಂದರೆ ಪರ್ಸ್ನಲ್ ಟ್ಯಾಕ್ಸ್ ತುಂಬತಕ್ಕಂಥವ್ರು ನಮ್ಮ ದೇಶದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಏಳು ಕೋಟಿಗೆ ಇವತ್ತು ಪರ್ಸ್ನಲಿ ಟ್ಯಾಕ್ಸ್ ತುಂಬ್ತಾ ಇರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಎರಡು ಸಾವಿರದ ಹದಿನಾಲ್ಕರಲ್ಲಿ ಆ ಸಂಖ್ಯೆ ಮೂರು ಮೂರುವರೆ ಕೋಟಿ ಇತ್ತು, ಇವತ್ತು ಏಳು ಕೋಟಿಗೆ ಬಂದು ತಲುಪಿದೆ.
ಹ್ಮ್
ಅದರಲ್ಲಿ ಸರಿಸುಮಾರು ನಾಲ್ಕು ಕೋಟಿ ಜನ ಝೀರೋ ಟ್ಯಾಕ್ಸ್ ತುಂಬೋರು, ಅಂದರೆ ಟ್ಯಾಕ್ಸ್ ರಿಟರ್ನ್ಸ್ ತುಂಬ್ತಾರೆ, ಆದರೆ ಇನ್ ಟೋಟೋ ಇನ್ ಪರ್ಟಿಕ್ಯುಲರ್ ಅವರು ಸರ್ಕಾರಕ್ಕೆ ಯಾವುದೇ ತೆರಿಗೆ ತುಂಬಲ್ಲ, ಟ್ಯಾಕ್ಸ್ ರಿಟರ್ನ್ಸನ್ನು ತುಂಬ್ತಾರೆ.
ಹ್ಮ್ ಹ್ಮ್
ನೀವು ಇಡೀ ಅಂದರೆ ಬಜೆಟ್ನ ಸಂದರ್ಭದಲ್ಲಿ ಮಧ್ಯಮ ವರ್ಗದ ಒಂದು ನಿರೀಕ್ಷೆ ಇರುತ್ತೆ, ನಮಗೊಂದು ಲಕ್ಷ ಸ್ಲ್ಯಾಬ್ ಏರಿಕೆ ಆಗುತ್ತಾ, ಎರಡು ಲಕ್ಷ ಏರಿಕೆ ಆಗುತ್ತಾ, ಸ್ಲ್ಯಾಬ್ಗಳಲ್ಲಿ ಏನಾದರೂ ಅಂತರ ಇರುತ್ತಾ? ಈ ಚರ್ಚೆ ಬಹುತೇಕ ಆಂಗ್ಲ ಪತ್ರಿಕೆಗಳು ಈ ಚರ್ಚೆಗಳನ್ನು ಕೂಡ ಶುರು ಮಾಡ್ತವೆ, ಜನ ಕೂಡ ಈ ಚರ್ಚೆಗಳ ಬಗ್ಗೆ ಭಾಳ ಕುತೂಹಲದಿಂದಿರ್ತಾರೆ. ಅದು ಮಧ್ಯಮ ವರ್ಗದ ದೃಷ್ಟಿಕೋನದಿಂದ. ಆದರೆ ಈ ಬಾರಿ ಎಕನಾಮಿಕ್ ಸರ್ವೆ ಏನು ಹೇಳುತ್ತಾ ಇದೆ ಅಂತಂದರೆ, ಜಿ ಡಿ ಪಿ ದರ ಫೈವ್ ಪಾಯಿಂಟ್ ಫೋರ್ ಇದೆ, which is very lowest.
ಹ್ಮ್ hmm hmm Very lowest.
ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಕನ್ಸಂಪ್ಷನ್ ಬಿದ್ದು ಹೋಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನೋಡಿ, ನಿಮ್ಗೆ ನೂರು ಪರ್ಸೆಂಟ್ ಏನೊಂದು ಹಣ ಬರುತ್ತೆ ಸರ್ಕಾರಕ್ಕೆ, ನೀವು ಜಿ ಡಿ ಪಿನ ಕ್ಯಾಲ್ಕುಲೇಟ್ ಮಾಡಿದರೆ sixty percent is based on the consumption.
ಹ್ಮ್ ಹ್ಮ್
ನೀವು ಎಷ್ಟೇ ಸರ್ಕಾರದ ಕೆಪೆಕ್ಸ್ ಸ್ಪೆಂಡಿಂಗ್ ಮಾಡಲಿ, ಈಗ ಹನ್ನೊಂದು ಲಕ್ಷದ ನೂರ ಹನ್ನೊಂದು ಕೋಟಿ ಅಷ್ಟು ಹಣವನ್ನು ಸರ್ಕಾರ ಕೆಪೆಕ್ಸ್ನಲ್ಲಿ, ಅಂದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಸರ್ಕಾರವೇ ಸ್ಪೆಂಡ್ ಮಾಡುತ್ತೆ, ರಸ್ತೆಗೆ, ಬಂದರು ನಿರ್ಮಾಣಕ್ಕೆ, ರೈಲ್ವೆ ನಿರ್ಮಾಣಕ್ಕೆ, ಮೂಲಭೂತ ಸೌಕರ್ಯಕ್ಕೆ ಹಣವನ್ನು ಖರ್ಚು ಮಾಡುತ್ತೆ. ಆದರೆ ಅದು ಜಿ ಡಿ ಪಿಯಲ್ಲಿ ಅದರ ಶೇರ್ ಇರೋದು ನಲ್ವತ್ತು percent.
ಹೌದು.
Consumption will take care of sixty percent. ಕಳೆದ ಎರಡು ವರ್ಷಗಳಲ್ಲಿ ಜನ ಹಣ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಕಡಿಮೆ ಆಗಿದೆ ಅಂತಕ್ಕಂಥದ್ದು ಒಂದು ಅಂದಾಜಿದೆ. ಈಗ ಎಫ್ ಎಮ್ ಸಿ ನೀವು ಅದರ ಇಂಡಿಕೇಟರ್ಸನ್ನು ತೆಗೆದುಕೊಂಡಾಗ F F M C G ಮೇಲೆ ದೊಡ್ಡ ಪ್ರಮಾಣದಲ್ಲಿ ಹಣ ಖರ್ಚು ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಈಗ ನೆಸ್ಲೆ, ಯುನಿಲಿವರ್ ಆ ರೀತಿಯಾಗಿರ್ತಕ್ಕಂಥ ಕಂಪ್ನಿಗಳ ನೀವು ಪಾಂಡ್ಸ್ ತೆಗೆದುಕೊಂಡ್ರಿ, ಯಾವುದೋ ಒಂದು ಕ್ರೀಮ್ ತೆಗೆದುಕೊಂಡ್ರಿ, ಯಾವುದೋ ಒಂದು ಬ್ರಷ್ ತೆಗೆದುಕೊಂಡ್ರಿ, ಕೋಲ್ಗೇಟ್ ಬಿಟ್ಟು ಬೇರೆ ಯಾವುದೋ ತೆಗೆದುಕೊಂಡ್ರಿ, ಈ ರೀತಿಯ ಎಫ್ ಎಮ್ ಸಿ ಜಿ ಪ್ರಾಡಕ್ಟ್ಸ್ಗಳೇನಿವೆ ಅವುಗಳ ಮೇಲೆ ಜನ ಜಾಸ್ತಿ ಹಣವನ್ನು ಖರ್ಚು ಮಾಡ್ತಾರೆ.
ಹ್ಮ್ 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 ಹ್ಮ್
ಆದರೆ ಕಳೆದ ಎರಡು ವರ್ಷಗಳಲ್ಲಿ ಇಂಡಿಕೇಟರ್ಸ್ ತೋರಿಸ್ತಾ ಇವೆ ಆ ಹಣದ ಪ್ರಮಾಣ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾ
ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಜನರ ಕೈಗೆ ಹಣ ಉಳಿತಾ ಇಲ್ಲ. ಈಗ ಮೊನ್ನೆ ಒಂದು ನಿರ್ಮಲಾ ಸೀತಾರಾಮನ್ ಬಗ್ಗೆ ಭಾಳಷ್ಟು ಹಾಸ್ಯ ಆಯಿತು, ಯಾವುದು ಪಾಪ್ಕಾರ್ನ್ ಬಗ್ಗೆ.
ಹ್ಮ್ ಪಾಪ್ಕಾರ್ನ್ ಬಗ್ಗೆ.
ಪಾಪ್ಕಾರ್ನ್ನಲ್ಲೇ ನಿಮಗೆ ಖುಲ್ಲಾ ಪಾಪ್ಕಾರ್ನ್ ಇದ್ದರೆ ಐದು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಕ್ಯಾರಮಲ್ಲಿದ್ದರೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ವರೆಗೆ ಟ್ಯಾಕ್ಸ್.
ಟ್ವೆಂಟಿ ಏಟ್
ನೀವು ಇತ್ತೀಚೆಗೆ ನಾನು ಮೊನ್ನೆ ಅದೊಂದು ಚಿತ್ರ ನೋಡ್ಲಿಕ್ಕೆ ಹೋಗಿದ್ದೆ. ಒಂದು ಟಬ್ ಪಾಪ್ಕಾರ್ನಿಗೆ ಐದೂವರೆ ನೂರು ಆರುನೂರು ರೂಪಾಯಿ ಆಗಿದೆ. ನಾನು ಯೋಚನೆ ಮಾಡಿದೆ, ಮೊದಲು ಬಹಳಷ್ಟು ಜನ ಹೋಗಿ ಪಾಪ್ಕಾರ್ನ್ ತೆಗೆದುಕೊಳ್ತಾಯಿದ್ರು, ಒಬ್ಬರೋ ಇಬ್ಬರೋ ಪಾಪ್ಕಾರ್ನ್ ತೊಗೊಂಡ್ರೆ ಹೆಚ್ಚು ಅಂತಕ್ಕಂಥದ್ದು. ಅಂದರೆ ನಿಮಗೆ ಹೈ ಟ್ಯಾಕ್ಸ್ ರೇಟ್ ಆದಂಗೆ ಆದಂಗೆ ಜನರ ಕೊಳ್ಳುವಿಕೆಯ ಸಾಮರ್ಥ್ಯ ಕಡಿಮೆ ಆಗುತ್ತೆ, ಜನ ಕೊಳ್ಳುವಿಕೆಯನ್ನು ಕಡಿಮೆ ಮಾಡ್ತಾರೆ.
ಕಡಿಮೆ ಮಾಡ್ತಾರೆ. ಹ್ಮ್
ಅದು ಎಲ್ಲೋ ಒಂದು ಕಡೆ ಸರ್ಕಾರದ ಗ್ರಾಸ್ ಡೊಮೆಸ್ಟಿಕ್ ಏನು ಜಿ ಡಿ ಪಿ ಇರುತ್ತೆ ಅದರ ಮೇಲೆ ದೊಡ್ಡ ಪ್ರಮಾಣದ ಒಂದು ಹೊಡೆತ ಬೀಳ್ತಾ ಇದೆ.
ಹ್ಮ್ ಹ್ಮ್
ಆ ಕಾರಣದಿಂದ ಈ ಬಾರಿ ಮೊನ್ನೆ ಈ ಬಜೆಟ್ ಪ್ರಿಪೇರ್ ಮಾಡ್ತಕ್ಕಂಥ ಇಬ್ಬರು ಅಧಿಕಾರಿಗಳು ರೈಟರ್ಸ್ಗೊಂದು ಸಂದರ್ಶನವನ್ನು ಕೊಟ್ಟರು. ಅವ್ರು ಹೇಳಿದರು, ಇಲ್ಲ, ಸರ್ಕಾರ ಗಂಭೀರತೆಯಿಂದ ಯೋಚನೆ ಮಾಡ್ತಾ ಇದೆ, ಹದಿನೈದು ಲಕ್ಷದವರೆಗೆ ಟ್ಯಾಕ್ಸನ್ನು ಚುಟ್ಟಿ ಕೊಡಬೇಕು ಅಂತ, ಅಂದರೆ ಹದಿನೈದು ಲಕ್ಷದವರೆಗೆ ನಿಲ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಈಗ ಸರ್ಕಾರ ನಿರ್ಧಾರ ಮಾಡಿದೆಯಾ ಇಲ್ವಾ? ಆದರೆ ಬಜೆಟ್ನ ಮುಂಚಿನ ಸಂದರ್ಭದಲ್ಲಿ ಅದರ ಬಗ್ಗೆ ಬಹಳಷ್ಟು ನಿರೀಕ್ಷೆಗಳಿವೆ. ಈಗ ನೋಡಿ, ಎರಡು, ಒಂದು ಓಲ್ಡ್ ಟ್ಯಾಕ್ಸ್ ರಿಜಿಮ್ ಇದೆ, ಒಂದು new tax regime.
new tax Regime.
Old tax ರಿಜಿಮಲ್ಲಿ zero to two point five lakh ನಿಲ್ಲಿರುತ್ತೆ, two point five to five lakh ten percent ಏನೋ ಇದೆ, five to ten lakh twenty percent ಇದೆ, ಹತ್ತು ಲಕ್ಷದ ಮೇಲೆ ಮೂವತ್ತು ಪರ್ಸೆಂಟ್ ಇದೆ.
Hmm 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 hmm
ನ್ಯೂ ಟ್ಯಾಕ್ಸ್ ರಿಜಿಮನ್ನು ತರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಹೇಳ್ತು, ನ್ಯೂ ಟ್ಯಾಕ್ಸ್ ರಿಜಿಮ್ ತೆಗೆದುಕೊಂಡ್ರೆ ನಿಮ್ಮ ಬಳಿ ಜಾಸ್ತಿ ಹಣ ಉಳಿಯುತ್ತೆ. ಯಾಕಂದರೆ zero to three, three to seven five percent, seven to ten fifteen percent, ten to twelve twenty percent, twelve to fifteen, fifteen to ಮೇಲೆ ಥರ್ಟಿ ಪರ್ಸೆಂಟ್ ಅನ್ನುವ ರೀತಿಯಲ್ಲಿ ನ್ಯೂ ಟ್ಯಾಕ್ಸ್ ರಿಜಿಮನ್ನು ತಂತು.
hmm hmm hmm
ಅದರಲ್ಲಿ ನ್ಯೂ ಟ್ಯಾಕ್ಸ್ ರಿಜಿಮಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ಗಳನ್ನೆಲ್ಲ ಕೊಡಲಿಲ್ಲ. ಈಗ ನೀವು ಹೋಮ್ ಲೋನ್ ತೆಗೆದುಕೊಂಡಿರ್ತೀರಿ, ನೀವು ರೆಂಟಲ್ ತುಂಬ್ತಾ ಇರ್ತೀರಿ, ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಛೂಟ್ ಕೊಡಲಿಲ್ಲ, ಡೈರೆಕ್ಟ್ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥದ್ದು. ಈಗ ಸರ್ಕಾರಕ್ಕೆ ಅನಿಸ್ತಾ ಇದೆ, this is the high time, ನಾವು ಟ್ಯಾಕ್ಸ್ ರೇಟನ್ನು ಒಂದು ಕಡೆ ಏರಿಸ್ತಾ ಇದ್ದೀವಿ, ಆದರೆ ಇನ್ನೊಂದು ಕಡೆ ಕನ್ಸಂಪ್ಷನ್ ಜಾಸ್ತಿ ಆಗಲಿಲ್ಲ ಅಂದರೆ ನೋಡಿ, ಈ ಬಾರಿಯ ಟ್ಯಾಕ್ಸ್ ಕಲೆಕ್ಷನ್ನ ಕೆಲ ಅಂಕಿ ಸಂಖ್ಯೆಗಳು ಬಂದಿವೆ.
hmm hmm
ಅದರಲ್ಲಿ ನೀವು ನೈ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ತೆಗೆದುಕೊಂಡ್ರೆ ಮೂವತ್ತು ಪರ್ಸೆಂಟ್ ಹಣ ಡೈರೆಕ್ಟ್ ಟ್ಯಾಕ್ಸಿಂದ ಬರ್ತಾಯಿದೆ, ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಹಣ ಜಿ ಎಸ್ ಟಿ ಇಂಡೈರೆಕ್ಟ್ ಟ್ಯಾಕ್ಸಸ್ಸಿಂದ ಬರ್ತಾಯಿದೆ, ಉಳಿದಂಗೆ ಇಪ್ಪತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾಯಿದೆ.
ಹ್ಮ್
ಹೀಗಾಗಿ ಸರ್ಕಾರಕ್ಕೆ ಅನಿಸ್ತಾ ಇದೆ, ನೀವು ಪರ್ಸ್ನಲ್ ಟ್ಯಾಕ್ಸ್ಗಳನ್ನು ಸ್ವಲ್ಪ ಬಿಟ್ಟರೆ ಆ ಹಣ ಏನು ಉಳಿತಾಯ ಆಗುತ್ತೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ನಿಮ್ಮ ಬಳಿ ಈಗ ಒಂದು ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಹಣ ಉಳೀತಂದರೆ you will go and buy something, ನೀವೇನೋ ಹೋಗಿ ಅದನ್ನು ಖರೀದಿ ಮಾಡ್ತೀರಿ, ಅದು ಇಂಡೈರೆಕ್ಟಾಗಿ ನಿಮಗೆ ಅದೇನು ಜಿ ಎಸ್ ಟಿ ಕೊಡ್ತೀರಿ, ಆ ಹಣ ಮತ್ತು ಸರ್ಕಾರಕ್ಕೆ ಬಂದು ಬರುತ್ತೆ.
ಹೌದು, ವಾಪಸ್ ಬರುತ್ತೆ.
ಕನ್ಸಂಪ್ಷನ್ ಜಾಸ್ತಿ ಆದರೆ ಮಾತ್ರ ಎಕನಾಮಿಕ್ ಸೈಕಲ್ ಬೆಳೀತಾ ಹೋಗುತ್ತೆ. ಇಲ್ಲ ಅಂದರೆ ಜನ ಏನು ಯೋಚನೆ ಮಾಡ್ತಿದ್ದಾರೆ, ಅಲ್ಲಿ ಟ್ಯಾಕ್ಸು ಕೊಡಬೇಕು, ಏನು ತೆಗೆದುಕೊಂಡ್ರು ಹೋಗಿ ಜಿ ಎಸ್ ಟಿ ಕೊಡಬೇಕು, ಸುಮ್ಮನೆ ಹಣ ಖರ್ಚು ಮಾಡೋದೇ ಬೇಡ ಬಿಡು ಅಂತ.
ಹ್ಮ್ ಹ್ಮ್
ಆದರೆ ನೋಡಿ, ಆಶ್ಚರ್ಯಕರ ರೀತಿಯಲ್ಲಿ ಕಳೆದ ಐವತ್ತು ವರ್ಷಗಳಲ್ಲಿ ಹೌಸ್ ಹೋಲ್ಡಿಂಗ್ ಸೇವಿಂಗ್ಸ್ ಏನಿತ್ತು ಅದು ಕೂಡ ಲೋವೆಸ್ಟ್ ಪಾಯಿಂಟಲ್ಲಿದೆ.
ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.